ವೀಕ್ಷಕರೇ, I C C Women's T twenty World Cup ಪಂದ್ಯಾವಳಿಯ ಏಳನೇ ಪಂದ್ಯದಲ್ಲಿ ಭಾರತ ತಂಡವು ಆರು ವಿಕೆಟ್ಗಳ ಭರ್ಜರಿ ಗೆಲುವು ದಾಖಲಿಸಿದೆ. ಹೌದು ವೀಕ್ಷಕರೇ, ಇಂದಿನ ಹೈ ವೋಲ್ಟೇಜ್ ಪಂದ್ಯದಲ್ಲಿ ಪಾಕಿಸ್ತಾನ ವುಮೆನ್ಸ್ ಹಾಗೂ ಇಂಡಿಯಾ ವುಮೆನ್ಸ್ ತಂಡವು ಮುಖಾಮುಖಿಯಾಗಿದ್ದವು. ವೀಕ್ಷಕರೇ, ಈ ಒಂದು ಪಂದ್ಯದಲ್ಲಿ ಭಾರತ ತಂಡವು ಆರು ವಿಕೆಟ್ಗಳ ಭರ್ಜರಿ ಗೆಲುವು ದಾಖಲಿಸುವುದರ ಮೂಲಕ ಎರಡು ಅಂಕಗಳನ್ನು ಪಡೆದುಕೊಂಡಿದೆ. ಹೌದು ವೀಕ್ಷಕರೇ, ಗ್ರೂಪ್ ಸ್ಟೇಜ್ನ ಎ ಭಾಗದಲ್ಲಿರುವ ಎರಡು ತಂಡಗಳು ಇಂದಿನ ಪಂದ್ಯದಲ್ಲಿ ಭಾರಿ ಪೈಪೋಟಿ ನಡೆಸಿದವು. ವೀಕ್ಷಕರೇ, ಈ ಒಂದು ಪಂದ್ಯದ ಸಂಪೂರ್ಣ ವರದಿಯನ್ನು ತಿಳಿಯೋದಕ್ಕಿಂತ ಮುಂಚಿತವಾಗಿ ಮಹಿಳೆಯರು ಕೊಟ್ಟಂಥ ಈ ಒಂದು ಪ್ರದರ್ಶನಕ್ಕೆ ದಯವಿಟ್ಟು ಈಗಲೇ ವಿಡಿಯೋಗೊಂದು ಲೈಕ್ನ ಮಾಡಿ, ಹಾಗೆ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಇಂಡಿಯಾ ವುಮೆನ್ಸ್ ಎಂದು ಟೈಪ್ನ ಮಾಡಿ ನಮಗೆ ಕಾಮೆಂಟ್ನ ತಿಳಿಸಿ. ವೀಕ್ಷಕರೇ, I C C Women's T twenty World Cup ಪಂದ್ಯಾವಳಿಯು ಪ್ರಾರಂಭವಾಗಿ ಇದೀಗ ಮೂರು ನಾಲ್ಕು ದಿನಗಳು ಕಳೆದು ಹೋಗಿವೆ. ಇನ್ನು ವೀಕ್ಷಕರೇ, ಮೊದಲ ಪಂದ್ಯದಲ್ಲಿ ಭಾರತ ತಂಡವು ನ್ಯೂಜಿಲೆಂಡ್ ವಿರುದ್ಧ ಐವತ್ತೆಂಟು ರನ್ಗಳ ಹೀನಾಯವಾಗಿ ಸೋಲು ಕಂಡಿತ್ತು. ವೀಕ್ಷಕರೇ, ಈ ಒಂದು ಸೋಲಿನ ಬಳಿಕ ಇದೀಗ ಪಾಕಿಸ್ತಾನ ವುಮೆನ್ಸ್ ತಂಡದ ವಿರುದ್ಧ ಆರು ವಿಕೆಟ್ಗಳ ಭರ್ಜರಿ ಗೆಲುವು ದಾಖಲಿಸಿದೆ. ಹೌದು ವೀಕ್ಷಕರೇ, ಈ ಒಂದು ಪಂದ್ಯದಲ್ಲಿ ಪಾಕಿಸ್ತಾನ ವುಮೆನ್ಸ್ ತಂಡವು ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಆಯ್ದುಕೊಂಡಿತ್ತು. ಅದರಂತೆ ಬ್ಯಾಟ್ ಮಾಡಿದ್ದ ಪಾಕಿಸ್ತಾನ ತಂಡದ ಮಹಿಳೆಯರು ಕೇವಲ ಇಪ್ಪತ್ತು ಓವರ್ಗಳಿಗೆ ನೂರ ಐದು ರನ್ ಕಲೆ ಹಾಕಿ ಎಂಟು ವಿಕೆಟ್ ಕಳೆದುಕೊಂಡರು. ಹೌದು ವೀಕ್ಷಕರೇ, ಪಾಕಿಸ್ತಾನ ತಂಡದ ಪರವಾಗಿ ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಆಗಿರುವ ಮುನೀಬಾ ಅಲಿ ಅವರು ಹದಿನೇಳು ರನ್ ಸಿಡಿಸಿ ಮಿಂಚಿದರು. ಇನ್ನು ವೀಕ್ಷಕರ, ನಂತರ ಬಂದಿದ್ದ ನಿದಾ ದಾರ್ ಅವರು ಇಪ್ಪತ್ತೆಂಟು ರನ್ ಸಿಡಿಸಿದ್ದರು. ಅದೇ ರೀತಿಯಾಗಿ ವೀಕ್ಷಕರೇ, ಪಾಕಿಸ್ತಾನ ತಂಡದ ಕ್ಯಾಪ್ಟನ್ ಆಗಿದ್ದ ಫಾತಿಮಾ ಅವರು ಕೇವಲ ಎಂಟು ಎಸೆತಗಳಲ್ಲಿ ಹದಿಮೂರು ರನ್ ಸಿಡಿಸಿ ಪೆವಿಲಿಯನ್ಗೆ ನಿರ್ಗಮಿಸಿದರು. ವೀಕ್ಷಕರೇ, ಇದರ ಮೂಲಕ ಪಾಕಿಸ್ತಾನ ತಂಡವು ಇಪ್ಪತ್ತು ಓವರ್ಗಳಿಗೆ ನೂರ ಐದು ರನ್ ಕಲೆ ಹಾಕಿ ಭಾರತೀಯ ವುಮೆನ್ಸ್ ತಂಡಕ್ಕೆ ಅಲ್ಪ ಮೊತ್ತದ ಟಾರ್ಗೆಟ್ ಕೊಟ್ಟರು. ಇನ್ನು ವೀಕ್ಷಕರೇ, ಈ ಒಂದು ಅಲ್ಪ ಮೊತ್ತದ ಗುರಿ ಬೆನ್ನಟ್ಟಿದ್ದ ಇಂಡೋ ತಂಡವು ಹದಿನೆಂಟು ಪಾಯಿಂಟ್ ಐದು ಓವರ್ಗಳಿಗೆ ಈ ಒಂದು ಪಂದ್ಯವನ್ನು ಮುಗಿಸಿತು. ಹೌದು ವೀಕ್ಷಕರೇ, ಈ ಒಂದು ಪಂದ್ಯದಲ್ಲಿ ಏಳು ಎಸೆತಗಳು ಉಳಿಯುವಂತೆ ಮಾಡಿ ಭಾರತ ತಂಡವು ನೂರ ಎಂಟು ರನ್ ಕಲೆ ಹಾಕಿ ನಾಲ್ಕು ವಿಕೆಟ್ ಕಳೆದುಕೊಂಡಿತು. ವೀಕ್ಷಕರೇ, ಭಾರತ ತಂಡದ ಪರವಾಗಿ ಶಫಾಲಿ ವರ್ಮಾ ಅವರು ಆಡಿದಂಥ ಮೂವತ್ತೈದು ಎಸೆತಗಳಲ್ಲಿ ಇವರ ಒಂದು ಇನ್ನಿಂಗ್ಸ್ನಲ್ಲಿ ಭರ್ಜರಿಗೆ ಮೂರು ಬೌಂಡ್ರಿಗಳೊಂದಿಗೆ ಮೂವತ್ತೆರಡು ರನ್ ಸಿಡಿಸಿ ಮಿಂಚಿದರು. ಇನ್ನು ವೀಕ್ಷಕರೇ, ಜೆಮಿಮಾ ರೋಡ್ರಿಗಸ್ ಅವರು ಆಡಿದಂಥ ಇಪ್ಪತ್ತೆಂಟು ಎಸೆತಗಳಲ್ಲಿ ಇಪ್ಪತ್ತ್ಮೂರು ರನ್ ಸಿಡಿಸಿ ಮಿಂಚಿದರು. ಅದೇ ರೀತಿಯಾಗಿ ವೀಕ್ಷಕರೇ, ಟೀಮ್ ಇಂಡಿಯಾ ತಂಡದ ನಾಯಕಿಯಾಗಿದ್ದ ಹರ್ಮನ್ ಪ್ರೀತ್ ಕೌರ್ ಅವರು ಆಡಿದಂಥ ಇಪ್ಪತ್ನಾಲ್ಕು ಎಸೆತಗಳಲ್ಲಿ ಇಪ್ಪತ್ತೊಂಬತ್ತು ರನ್ ಸಿಡಿಸಿ ಈ ಒಂದು ಪಂದ್ಯದಲ್ಲಿ ಕೇವಲ ಎರಡು ರನ್ಗಳು ಅಗತ್ಯವಿದ್ದಾಗ ರಿಟೈರ್ಡ್ ಹರ್ಟ್ ಆದರು. ಇನ್ನು ವೀಕ್ಷಕರ, ನಂತರ ಸ್ಟ್ರೈಕ್ನಲ್ಲಿದ್ದ ದೀಪ್ತಿ ಮತ್ತು ಸಜನಾ ಅವರು ಈ ಒಂದು ಪಂದ್ಯವನ್ನು ಭಾರತ ತಂಡಕ್ಕೆ ಗೆಲ್ಲಿಸಿಕೊಟ್ಟರು. ವೀಕ್ಷಕರೇ, ಇದರ ಮೂಲಕ ಭಾರತ ತಂಡವು ಪಾಯಿಂಟ್ಸ್ ಟೇಬಲ್ನಲ್ಲಿ ಎರಡು ಅಂಕಗಳೊಂದಿಗೆ ಇದೀಗ ನಾಲ್ಕನೇ ಸ್ಥಾನವನ್ನು ಪಡೆದುಕೊಂಡಿದೆ. ಇನ್ನು ವೀಕ್ಷಕರೇ, ಇಂಡಿಯಾ ವುಮೆನ್ಸ್ ತಂಡಕ್ಕೆ ಮುಂಬರುವಂಥ ಪಂದ್ಯವು ಶ್ರೀಲಂಕಾ ವುಮೆನ್ಸ್ ತಂಡದ ವಿರುದ್ಧ. ಹೌದು ವೀಕ್ಷಕರೇ, ಈ ಒಂದು ಪಂದ್ಯವು ಇದೇ ಮುಂಬರುವಂಥ ಒಂಬತ್ತು ಅಕ್ಟೋಬರ್ರಿಂದ ಪ್ರಾರಂಭಗೊಳ್ಳಲಿದೆ. ವೀಕ್ಷಕರೇ, ಇದಾಗಿತ್ತು ಈ ಒಂದು ಪಂದ್ಯದ ಫುಲ್ ಅಪ್ಡೇಟ್ಸ್.